ಸಂಸ್ಕೃತಿ ಬರೆದ್ರೆ ಆಗ್ಬೋದು ಅಷ್ಟೇ, ಬಿಟ್ಟರೆ ನಮ್ಮ ಚರಿತ್ರೆಗಳನ್ನು ಯಾರು ಕೂಡ ಬರೆಯೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ನಮ್ಮ ಇತಿಹಾಸವನ್ನು ನಾವೇ ಬರ್ಕೊಳ್ಳೋದಾಗಿದೆ. ಆ ದೃಷ್ಟಿಯಲ್ಲಿ ಕುರುಬ ಸಾಂಸ್ಕೃತಿಕ ಪರಿಷತ್ತಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಬಹುಶಃ ಯಾವುದೇ ಸಮುದಾಯದಲ್ಲಿ ಇಂಥ ಒಂದು ಪ್ರಯತ್ನ ನಡೆದಿಲ್ಲ ಅಂದರೆ ಅತಿಶಯೋಕ್ತಿ ಆಗೋದಿಲ್ಲ. ಇವತ್ತು ರೇವಣ್ಣವ್ರು ಹೇಳ್ತಾ ಇದ್ರು ನನಗೆ, ಹಿಂದೆ ಹದಿನೈದು ಇಂಥದ್ದೇ ಪುಸ್ತಕಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ರು. ಈಗ ಇನ್ನೂ ಅದಕ್ಕೆ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ಮೂವತ್ತೊಂದು ಗ್ರಂಥಗಳ ಅನಾವರಣವನ್ನು ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಬಹಳ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಈ ಎಲ್ಲ ಪುಸ್ತಕಗಳು, ಎಲ್ಲ ಗ್ರಂಥಗಳ ಅವುಗಳನ್ನು ನೀವು ನೋಡಿದರೆ ಇಡೀ ಕುರುಬ ಸಮುದಾಯ ಇತಿಹಾಸದಿಂದ ಇಲ್ಲಿಯವರೆಗೆ ಯಾವ ರೀತಿ ಬಾಳ್ಕೊಂಡು ಬಂದಿದೆ, ಸಮಾಜದಲ್ಲಿ ಯಾವ ರೀತಿ ನಡ್ಕೊಂಡು ಬಂದಿದೆ ಅನ್ನೋದನ್ನ ಬಹುಶಃ ಆ ಪುಸ್ತಕಗಳಲ್ಲಿ ಬರೆದಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ನಾನಿನ್ನೂ ನೋಡಿಲ್ಲ.